ಈ ವಿಟಮಿನ್ 'ಡಿ' ಲೆವೆಲ್ ಎಷ್ಟಿರ್ಬೇಕು ಅಂದ್ರೆ ನಾರ್ಮಲ್ ಆಗಿ ನಮ್ಮ ಬ್ಲಡ್ ನಲ್ಲಿ ಯಾವ ರೇಂಜ್ ಅಲ್ಲಿ ಇರ್ಬೇಕು ವಿಟಮಿನ್ 'ಡಿ' ಅಂತಕ್ಕಂಥದ್ದು, ಹಾಗೂ ತುಂಬಾ ಕಡಿಮೆ ಆದ್ರೆ ವಿಟಮಿನ್ 'ಡಿ' ಪ್ರಮಾಣ ಏನಾದ್ರೂ ತುಂಬಾ ಕಡಿಮೆ ಆದ್ರೆ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯ ಒಂದು ಪರಿಣಾಮ ಇದು ಬೀರುತ್ತೆ ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಮುಂಚೆ ಬ್ಲಡ್ ಟೆಸ್ಟ್ ಅಂತಂದ್ರೆ ಈ ಒಂದು ವಿಟಮಿನ್ 'ಡಿ' ನ ಟೆಸ್ಟ್ ಮಾಡ್ತಾನೆ ಇರ್ಲಿಲ್ಲ. ಏನೇ ಕಾಯಿಲೆ ಅಂತ ಹೋದ್ರು ಕೂಡ ವಿಟಮಿನ್ 'ಡಿ' ನ ಜನರಲ್ ಆಗಿ ವಿಟಮಿನ್ 'ಡಿ' ಟೆಸ್ಟಿಂಗ್ ಅನ್ನ ಅಡ್ವೈಸ್ ಮಾಡ್ತಾ ಇರ್ಲಿಲ್ಲ. ಬಟ್ ಆದ್ರೆ ಈಗ ನೀವು ಬ್ಲಡ್ ಟೆಸ್ಟಿಂಗ್ ಅಂತ ಹೋಗಿ ಏನೂ ಕಾಯಿಲೆ ಇಲ್ಲ, ನಿಮ್ಗೆ ಏನೇ ಲಕ್ಷಣಗಳಿಲ್ಲ, ವಿಟಮಿನ್ 'ಡಿ' ಕೊರತೆ ಯಾವುದೇ ಒಂದು ಲಕ್ಷಣಗಳಿಲ್ಲ ಅಂತಂದ್ರು ಕೂಡ ಜನರಲ್ ಚೆಕಪ್ ಅಂತ ಹೋಗ್ತಿದ್ದ ಹಾಗೆ ವಿಟಮಿನ್ 'ಡಿ' ಅನ್ನ ಟೆಸ್ಟ್ ಮಾಡ್ಬಿಟ್ಟು ವಿಟಮಿನ್ 'ಡಿ' ಕೊರತೆ ಇದೆ ಅಂತ ಹೇಳ್ತಾರೆ. ಇದು ಹೇಗಾಗಿದೆ ಅಂದ್ರೆ more than fifty percent population ಅಂದ್ರೆ ನೂರು ಜನ ಏನಾದ್ರೂ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಐವತ್ತಕ್ಕಿಂತ ಹೆಚ್ಚಿಗೆ ಜನರಲ್ಲಿ ಒಂದು ಇವ್ರು ಹೇಳೋ ಒಂದು ವಿಟಮಿನ್ ಡಿನ ಕೊರತೆ ಕಾಣಿಸ್ಕೊಳ್ಳುತ್ತೆ. ಇವ್ರ ರೇಂಜ್ ಏನ್ ಹೇಳ್ತಾರಲ್ಲ ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಬರುತ್ತೆ. ಹಾಗಾಗಿ ವಿಟಮಿನ್ 'ಡಿ' ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ವಿಟಮಿನ್ 'ಡಿ' ಕ್ಯಾಪ್ ಟ್ಯಾಬ್ಲೆಟ್ ನ ಕ್ಯಾಪ್ಸೂಲ್ಸ್ ಅನ್ನ ಅಡ್ವೈಸ್ ಮಾಡ್ತಾ ಇರ್ತಾರೆ. ಸರಿ, ಎಷ್ಟಿರ್ಬೇಕು ವಿಟಮಿನ್ 'ಡಿ' ಪ್ರಮಾಣ ಅಂತ ನೋಡೋದಾದ್ರೆ ಜನರಲ್ ಆಗಿ ಹೇಳೋದು ಅದ್ರಲ್ಲಿ ನೋಡಿದ್ರೆ ನೋಡಿದ್ರೆ ಐವತ್ತು fifty nanogram per M L ಅಂದ್ರೆ ಐವತ್ತು ಅಂದ್ರೆ ಪ್ಲಸ್ ಆರ್ ಮೈನಸ್ ಹತ್ತು ಅಂತ ಹೇಳ್ತೀವಿ. ನಲವತ್ತರಿಂದ ಅರವತ್ತು ನ್ಯಾನೋಗ್ರಾಮ್ ಪರ್ ಎಂ ಎಲ್ ಇರಬೇಕು ಅಂತ ಹೇಳ್ತೀವಿ. ಆವರೇಜ್ ಅಂತ ತಗೊಳ್ಳೋದಾದ್ರೆ fifty nanogram per M L ಇರಬೇಕು ಅಂತ ಹೇಳ್ತೀವಿ. ಇದಕ್ಕಿಂತ ಕಡಿಮೆ ಇತ್ತು ಅಂದ್ರೆ ನಲವತ್ತಕ್ಕಿಂತ ಕಡಿಮೆ ಇದ್ರೆ ಅದನ್ನ ಕೊರತೆ ಅಂತ ಹೇಳ್ತಾರೆ, ಅರವತ್ತಕ್ಕಿಂತ ಜಾಸ್ತಿ ಇದ್ರೆ ಅದು ಅತಿ ಹೆಚ್ಚು ಹೆಚ್ಚಾಗಿದೆ ಅಂತ ಕೂಡ ಹೇಳ್ತಾರೆ. ಹಾಗೆ ತುಂಬಾ ಕಡಿಮೆ ಅಂತಂದ್ರೆ ಇಪ್ಪತ್ತಕ್ಕಿಂತ ಕಡಿಮೆ twenty nanogram per M L ಗಿಂತ ತುಂಬಾ ಕಡಿಮೆ ಬಂತು ಅಂತ ಅತಿ ಕಡಿಮೆ ಇದೆ, ವಿಟಮಿನ್ 'ಡಿ' ಡೆಫಿಷಿಯನ್ಸಿ ತುಂಬಾ ಹೆಚ್ಚಾಗಿದೆ ಅಂತ ಹೇಳ್ತೀವಿ. ಸರಿ, ಈ ಒಂದು ವಿಟಮಿನ್ 'ಡಿ' ಅನ್ನೋದು ನಮಗೆ ಎಲ್ಲಿ ಸಿಗುತ್ತೆ, ಯಾವ ಆಹಾರದಲ್ಲಿ ಸಿಗುತ್ತೆ, ಯಾವ ಮೆಡಿಸಿನ್ ಇಂದ ಸಿಗುತ್ತೆ ಅಂತ ನೋಡೋದಾದ್ರೆ ಇದು ಹೊರಗಡೆಯಿಂದ ಎಲ್ಲಿಂದನೂ ಸಿಗಲ್ಲ. ವಿಟಮಿನ್ 'ಡಿ' ಅಂತಕ್ಕಂಥದ್ದು ನಮ್ಮ ದೇಹದಲ್ಲೇ ಉತ್ಪತ್ತಿ ಆಗ್ತಕ್ಕಂಥ ಒಂದು ವಿಟಮಿನ್ ಇದು. ಹೊರಗಡೆಯಿಂದ ವಿಟಮಿನ್ 'ಡಿ' ಫುಡ್ ತಗೊಳ್ಳಿ ಹಾಗೆ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳದು. ಹೊರಗಡೆ ಊಟ ಊಟದಲ್ಲಿ ವಿಟಮಿನ್ 'ಡಿ' ತಗೊಂಡು ಅದ್ರ ಕೊರತೆನ ಸರಿಪಡಿಸತಕ್ಕಂಥದ್ದು ಶುದ್ಧ ಸುಳ್ಳು. ಯಾಕಂದ್ರೆ ಇದು ವಿಟಮಿನ್ 'ಡಿ' ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರ್ತತೆ. ಯಾವ ರೀತಿ ಉತ್ಪತ್ತಿ ಆಗುತ್ತೆ ನೋಡಿ, ನಾವು ಏನೇ ಆಹಾರ ತಗೊಂಡ್ರು ಕೂಡ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಫ್ಯಾಟ್ ಇದ್ದೇ ಇರ್ತದೆ, ಅಂದ್ರೆ ಕೊಲೆಸ್ಟ್ರಾಲ್ ಅಂಶ ಇದ್ದೇ ಇರ್ತತೆ. ಯಾವಾಗ ನಾವು ಫ್ಯಾಟ್ ಅನ್ನು ತಿಂತೀವಿ, ಕೊಲೆಸ್ಟ್ರಾಲ್ ಅನ್ನ ತಿಂತೀವಿ, ಆ ಒಂದು ಫ್ಯಾಟ್ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಅಬ್ಸಾರ್ಪ್ಷನ್ ಆಗುತ್ತೆ, ಅಂದ್ರೆ ರಕ್ತವನ್ನು ಸೇರುತ್ತೆ. ನಮ್ಮ ದೇಹಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ಮಾತ್ರ ಈ ಒಂದು ಕೊಲೆಸ್ಟ್ರಾಲ್ ನಮ್ಮ ಒಂದು ರಕ್ತವನ್ನು ಸೇರುತ್ತೆ. ಸರಿ, ಒಂದು ರಕ್ತ ಸೇರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಅನ್ನ ಪ್ರತಿಯೊಂದು ಸೆಲ್ಸಿಗೂ ಅವಶ್ಯಕತೆ ಇದೆ. ಹಾಗಾಗಿ ಈ ಒಂದು ಕೊಲೆಸ್ಟ್ರಾಲ್ ಪ್ರತಿಯೊಂದು ಸೆಲ್ಸ್ ಅನ್ನು ಕೂಡ ರೀಚ್ ಆಗುತ್ತೆ. ಈಗ ರೀಚ್ ಆದಾಗ, ಪ್ರತಿಯೊಂದು ಸೆಲ್ಸ್ ರೀಚ್ ಆದಾಗ ಹಾಗೆ ಸ್ಕಿನ್ ಅಂದ್ರೆ ನಮ್ಮ ಚರ್ಮವನ್ನು ಕೂಡ ಈ ಒಂದು ಕೊಲೆಸ್ಟ್ರಾಲ್ ಬಂದು ಸೇರ್ಕೊಳ್ಳುತ್ತೆ. ಒಂದು ರೂಪದಲ್ಲಿ ಕೊಲೆಸ್ಟ್ರಾಲ್ ನಮ್ಮ ಚರ್ಮದಲ್ಲೂ ಕೂಡ ಇರುತ್ತೆ.
ಸರಿ, ಯಾವಾಗ ನಾವು ಬಿಸಿಲಿಗೆ ಹೋಗ್ತೀವಿ, ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ಬಿಸಿಲಲ್ಲಿ ಇರ್ತಕ್ಕಂಥ ಒಂದು ಅಲ್ಟ್ರಾ ವೈಲೆಟ್ ರೇಸ್ ಅಂದ್ರೆ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಏನಿರ್ತದಲ್ಲ, ಆ ಒಂದು ರೇಡಿಯೇಷನ್ಸ್ ನಮ್ಮ ಚರ್ಮದಲ್ಲಿ ಇರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ನ ಫಾರ್ಮ್ ಏನಿದೆಯಲ್ಲ ಅದನ್ನ ವಿಟಮಿನ್ ಡಿ ಆಗಿ ಕನ್ವರ್ಟ್ ಮಾಡುತ್ತೆ. ಜನ ಹೇಳ್ತಾರೆ, ಓ ಬಿಸಿಲಿಗೆ ಹೋಗ್ಬಿಟ್ರೆ ನಮಗೆ ವಿಟಮಿನ್ ಡಿ ಸಿಗುತ್ತೆ ಅಂತಾರೆ. ಸುಳ್ಳು, ಅದು ಸುಳ್ಳು. ಬಿಸಿಲಲ್ಲಿ ವಿಟಮಿನ್ ಡಿ ಇರಲ್ಲ, ಬಟ್ ಆದ್ರೆ ಬಿಸಿಲಲ್ಲಿ ಇರ್ತಕ್ಕಂಥ ಒಂದು ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಏನಿದಾವಲ್ಲ ಅವು ನಮ್ಮ ಚರ್ಮದಲ್ಲಿ ಇರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಅನ್ನ ವಿಟಮಿನ್ ಡಿ ಆಗಿ ಪರಿವರ್ತನೆಗೊಳಿಸುತ್ತೆ. ಸೊ ಅಂದ್ರೆ ನಮ್ಮ ದೇಹದಲ್ಲೇ ಇರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಬಿಸಿಲಿಗೆ ಎಕ್ಸ್ಪೋಸ್ ಆಗಿ ವಿಟಮಿನ್ ಡಿ ಆಗಿ ಚೇಂಜ್ ಆಗುತ್ತೆ. ವಿಟಮಿನ್ ಡಿ ಅಂತಕ್ಕಂಥದ್ದು ಹೊರಗಡೆಯಿಂದ ಸಿಗೋದಲ್ಲ, ನಮ್ಮ ದೇಹದಲ್ಲೇ ಉತ್ಪತ್ತಿ ಆಗ್ತಕ್ಕಂಥ ಒಂದು ವಿಟಮಿನ್ ಅದು. ಸರಿ, ಯಾವ್ದಕ್ ಬೇಕು ವಿಟಮಿನ್ ಡಿ ಅಂತ ನೋಡಿದ್ರೆ ನಮ್ಮ ಮೂಳೆಗಳಿಗೆ ಬೇಕಾಗುತ್ತೆ. ಮೂಳೆ ಗಟ್ಟಿಯಾಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಅದಕ್ಕೆ ಒಂದು ವಿಟಮಿನ್ ಡಿ ಅವಶ್ಯಕತೆ ಇದೆ. ಇಮ್ಯೂನ್ ಸೆಲ್ಸಿಗೆ ಬೇಕಾಗುತ್ತೆ. ಹಾಗಾಗಿ ನಮ್ಮ ಒಂದು ಇಮ್ಯುನಿಟಿ ಚೆನ್ನಾಗಿರ್ಬೇಕು ಅಂತಂದ್ರೂ ಕೂಡ ಒಂದು ವಿಟಮಿನ್ ಡಿ ನ ಒಂದು ಅವಶ್ಯಕತೆ ಇರ್ತದೆ. ಹೃದಯದ ಸೆಲ್ಸ್, ಹಾರ್ಟ್ ಸೆಲ್ಸ್ಗೆ ಕೂಡ ಒಂದು ವಿಟಮಿನ್ ಡಿ ಅವಶ್ಯಕತೆ ಇರ್ತದೆ. ಹಾರ್ಟ್ ಚೆನ್ನಾಗಿ ಪಂಪ್ ಮಾಡ್ಬೇಕು, ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತಂದ್ರೂ ಕೂಡ ವಿಟಮಿನ್ ಡಿ ಅವಶ್ಯಕತೆ ಇರುತ್ತೆ. ಹಾಗೆ ಸೆಲ್ಸ್ ಹೆಲ್ತಿ ಆಗಿರಬೇಕು, ಕ್ಯಾನ್ಸರ್ ಬರಬಾರ್ದು, ಕ್ಯಾನ್ಸರ್ ವಿರುದ್ಧ ಫೈಟ್ ಮಾಡ್ಬೇಕು ಅಂತಂದ್ರೆ ಅದಕ್ಕೂ ಕೂಡ ಒಂದು ವಿಟಮಿನ್ ಡಿ ನ ಒಂದು ಅವಶ್ಯಕತೆ ಇರ್ತದೆ. ಇಷ್ಟಕ್ಕೆ ಅಲ್ಲ, ನಮ್ಮ ಮೆದುಳು ಮೆದುಳಿಗೂ ಕೂಡ ಒಂದು ವಿಟಮಿನ್ ಡಿ ಅವಶ್ಯಕತೆ ಇರ್ತದೆ. ಹಾಗಾಗಿ ಡಿಪ್ರೆಷನ್ ಇಂದ ಡಿಪ್ರೆಷನ್ ಬರಬಾರ್ದು, ನಿಮಗೆ ಮಾನಸಿಕ ಕಾಯಿಲೆ ಬರಬಾರ್ದು ಅಂತ ಅನ್ನೋದಾದ್ರೆ ಒಂದು ವಿಟಮಿನ್ ಡಿ ಹೆಲ್ಪ್ ಮಾಡುತ್ತೆ ಅದಕ್ಕೆ ನಮಗೆ. ಜೊತೆಗೆ ಒಂದು ಇನ್ಸುಲಿನ್ಗೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಸೆಲ್ಸ್ ಇನ್ಸುಲಿನ್ ಇದ್ದಾಗ ಒಂದು ಗ್ಲೂಕೋಸ್ ಅನ್ನು ಉಪಯೋಗಿಸುತ್ತೆ. ಆ ಒಂದು ಸೆಲ್ಸ್ಗೆ ಗ್ಲೂಕೋಸ್ ಅನ್ನು ಉಪಯೋಗಿಸ್ಲಿಕ್ಕೆ ಒಂದು ಸಹಾಯ ಮಾಡ್ತಕ್ಕಂಥದ್ದು ಈ ಒಂದು ವಿಟಮಿನ್ ಡಿ. ಯಾವಾಗ ವಿಟಮಿನ್ ಡಿ ನಾರ್ಮಲ್ ಆಗಿರ್ತತೋ ಅವಾಗ ಇನ್ಸುಲಿನ್ ಕೆಲಸ ಕೂಡ ಮ್ಯಾಕ್ಸಿಮಮ್ ಇರ್ತತೆ. ಹಾಗಾಗಿ ಒಂದು ವಿಟ ವಿಟಮಿನ್ ಡಿ ನಾರ್ಮಲ್ ಇತ್ತು ಅಂತ ಅಂದ್ರೆ ನಮ್ಮ ದೇಹದಲ್ಲಿ ನಮಗೆ ಶುಗರ್ ಅಂದ್ರೆ diabetes two type two diabetes ಬರ್ತಕ್ಕಂಥ ಒಂದು ಸಾಧ್ಯತೆಗಳು ತುಂಬಾ ಕಡಿಮೆ ಇರುತ್ತೆ. ಸರಿ, ಯಾವುದನ್ನ ನಾವು ಕೊರತೆ ಅಂತ ಅಂದ್ರೆ ಟೋಟಲಿ ಹೇಳ್ಬೇಕು ಅನ್ನೋದಂದ್ರೆ ಪ್ರತಿಯೊಂದು ಸೆಲ್ಸ್ಗೂ ಕೂಡ, ಪ್ರತಿಯೊಂದು ಕ್ರಿಯೆಗೆ, ದೇಹದಲ್ಲಿ ನಡೀತಕ್ಕಂಥ ಒಂದು ಪ್ರತಿಯೊಂದು ಕ್ರಿಯೆಗೂ ಕೂಡ ಬೇಕಾಗಿರ್ತಕ್ಕಂಥ ಒಂದು ವಿಟಮಿನ್, ಅಂದ್ರೆ ಒಂದು ಎಸೆನ್ಷಿಯಲ್ ಆಗಿರ್ತಕ್ಕಂಥ ಒಂದು ವಿಟಮಿನ್ ವಿಟಮಿನ್ ಇದು ವಿಟಮಿನ್ ಡಿ ಅಂತಕ್ಕಂಥದ್ದು. ಸರಿ, ಯಾವ್ದನ್ನ ಕೊರತೆ ಅಂತ ಕರಿತೀವಿ ನಾವು? ಯಾವಾಗ ಇದ್ರ ಪ್ರಮಾಣ ಇಪ್ಪತ್ತಕ್ಕಿಂತ ಕಡಿಮೆ ಬರುತ್ತೆ, less than twenty nanogram per M L ಇದ್ದಾಗ, ಅಂದ್ರೆ ಐದು ಹತ್ತು ಇಷ್ಟೆಲ್ಲ ನೋಡಿರ್ತೀವಿ, ಅಷ್ಟು ಕಮ್ಮಿ ಇದ್ದಾಗ ಅಷ್ಟೇ ಮಾತ್ರ ಅದನ್ನ ಡೆಫಿಷಿಯನ್ಸಿ ಅಂತ ಕರಿಬೇಕು. ಇವ್ರು ಹೇಳೋ ಪ್ರಕಾರ ಐವತ್ತು ಇರಬೇಕು ನಾರ್ಮಲ್ ಅಂತ ಹೇಳಿ ನಲವತ್ತು ಬಂದ್ರೆ ಮೂವತ್ತು ಬಂದ್ರೆ ಅದನ್ನೆಲ್ಲ ಡೆಫಿಷಿಯನ್ಸಿ ಅಂತ ಅನ್ಕೋಬೇಡಿ. ಇಪ್ಪತ್ತಕ್ಕಿಂತ ಕಮ್ಮಿ ಹತ್ತು ಐದು ಈ ರೀತಿ ಇದ್ರೆ ಮಾತ್ರ ಅದನ್ನು ವಿಟಮಿನ್ ಡಿ ಡೆಫಿಷಿಯನ್ಸಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ ಬೇಕಾಗತ್ತೆ. ಸರಿ, ತುಂಬಾ ಕಡಿಮೆ ಇದ್ದಾಗ ಅಷ್ಟೇ ಮೆಡಿಕೇಶನ್ಸ್ ಬೇಕಾಗುತ್ತೆ. Otherwise ninety nine percent medicine ತಗೊಂಡು ಸರಿ ಮಾಡೋ ಒಂದು ಅವಶ್ಯಕತೆ ಇರಲ್ಲ ಇದಕ್ಕೆ. ಸರಿ, ಕೊರತೆ ಆದಾಗ ಯಾವ ರೀತಿ ತೊಂದರೆ ಆಗ್ಬೋದು ನಮ್ಮ ದೇಹದಲ್ಲಿ, ಯಾವ ಲಕ್ಷಣಗಳು ಕಾಣಿಸ್ಕೋಬಹುದು ಅಂತ ನೋಡೋದಾದ್ರೆ, ಫ್ಯಾಟಿಗ್ ಅಂದ್ರೆ ಸುಸ್ತು, ಟೈರ್ಡ್ನೆಸ್, ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ಕೆಲಸ ಮಾಡೋದಿರ್ಲಿ, ನೀವು ಕುತ್ಕೊಂಡಿದ್ರು ಕೂಡ ಒಂದು ಸುಸ್ತು ಅಂತ ಅನಿಸ್ತಾ ಇರ್ತದೆ. ಹಾಗೆ ಮೂಡ್ ಚೇಂಜಸ್ ಆಗ್ತಾ ಇರ್ತದೆ.
ಮೂಡ್ ನಲ್ಲಿ ವೇರಿಯೇಷನ್ ಆಗ್ತಾ ಇರ್ತಕ್ಕಂಥದ್ದು, ಸಡನ್ ಆಗಿ ಕೋಪ ಬರ್ತಕ್ಕಂಥದ್ದು, ಇರಿಟೇಷನ್ ಆಗ್ತಾ ಇರ್ತಕ್ಕಂಥದ್ದು, ಆಂಗ್ಸೈಟಿ ಆಗ್ತಾ ಇರ್ತಕ್ಕಂಥದ್ದು, ಡಿಪ್ರೆಷನ್ ಹೋಗ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಇರುತ್ತೆ ಯಾವಾಗ ವಿಟಮಿನ್ 'ಡಿ' ತುಂಬಾ ಕಡಿಮೆ ಆದಾಗ. ಆಮೇಲೆ ಪೇನ್ ನಲ್ಲಿ ಮಸಲ್ ಪೇನ್, ಒಂದು ಮಸಲ್ ಮಸಲ್ ಸೆಲ್ಸ್ಗೆ ಕೂಡ ಒಂದು ವಿಟಮಿನ್ 'ಡಿ' ಅವಶ್ಯಕತೆ ಇರೋದ್ರಿಂದ ಯಾವಾಗ ಕೊರತೆ ಆಗುತ್ತೋ ಮಾಂಸಖಂಡಗಳೆಲ್ಲ ನೋವು, ಕೂತಿದ್ರು ಕೂಡ ಸಿಕ್ಕಾಪಟ್ಟೆ ನೋವು ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ರಾಂಪ್ಸ್, ಮಾಂಸಖಂಡಗಳು ಹಾಗೆ ಹಿಡ್ಕೊಂಡ್ಬಿಡುತ್ತೆ, ಅದು ಕೂಡ ಸಮಸ್ಯೆ ಕಾಣ್ತಾ ಇರ್ತದೆ. ಜೊತೆ ಮಾಂಸಖಂಡಗಳು ಅಷ್ಟೇ ಅಲ್ಲ, ಬೋನ್ಸಿಗೂ ಕೂಡ ಒಂದು ಅವಶ್ಯಕತೆ ಇರೋದ್ರಿಂದ ತುಂಬಾ ಕಡಿಮೆ ಆದಾಗ, ನಾನು ಹೇಳ್ತೇನೆ ತುಂಬಾ ಕಡಿಮೆ ಯಾವಾಗ ಆಗುತ್ತೋ ಅವಾಗ ಕೂಡ ಈ ಬೋನ್ಸ್ ಅಲ್ಲೂ ಕೂಡ ಒಂದು ಪೇನ್ ಬರ್ಲಿಕ್ಕೆ ಶುರುವಾಗುತ್ತೆ. ಇಮ್ಯುನಿಟಿಗೆ ಒಂದು ವಿಟಮಿನ್ 'ಡಿ' ಅವಶ್ಯಕತೆ ಇರೋದ್ರಿಂದ ಯಾವಾಗ ಕೊರತೆ, ಅತಿ ಹೆಚ್ಚಾದ ಕೊರತೆ ಆಗುತ್ತೋ ಇಮ್ಯುನಿಟಿ ಕಡಿಮೆ ಆಗ್ಬಿಟ್ಟು ರಿಪೀಟೆಡ್ ಇನ್ಫೆಕ್ಷನ್, ಅವಾಗವಾಗ ಇನ್ಫೆಕ್ಷನ್ಸ್ ಆಗ್ತಾನೆ ಇರ್ತದೆ. ಹದಿನೈದು ದಿವಸಕ್ಕೊಂದ್ಸಲ, ಇಪ್ಪತ್ತು ದಿವಸಕ್ಕೊಂದ್ಸಲ ಬರೀ ಇನ್ಫೆಕ್ಷನ್ ಬರ್ತಾ ಇರುತ್ತೆ. ಕೆಮ್ಮು, ನೆಗಡಿ, ಜ್ವರ ಇರ್ಬೋದು, ಬೇರೆ ಬೇರೆ ಈ ಗಾಯ, ಮೈಯಲ್ಲಿ ಗುಳ್ಳೆ ಆಗ್ತಕ್ಕಂಥದ್ದು, ಕುರ ಎದ್ಕೊಳ್ತಕ್ಕಂಥ ಒಂದು ಸಮಸ್ಯೆ, ಇನ್ಫೆಕ್ಷನ್ ಫ್ರೀಕ್ವೆಂಟ್ ಆಗಿ ಆಗ್ತಕ್ಕಂಥ ಸಮಸ್ಯೆನೂ ಅತಿ ಹೆಚ್ಚಾಗುತ್ತೆ. ಚರ್ಮಗಳಲ್ಲಿ ನೋಡೋದಾದ್ರೆ ಆಕ್ನೆ ಅಂದ್ರೆ ಮೊಡವೆ, ಮುಖದಲ್ಲಿ ಮೊಡವೆ ಗುಳ್ಳೆ ಬರ್ತಕ್ಕಂಥ ಸಾಧ್ಯತೆನೂ ಇರ್ತತೆ. ಚರ್ಮದಲ್ಲಿ ಒಂದು ಅಲರ್ಜಿ, ಎಕ್ಸಿಮಾ ಅಂತ ಏನ್ ಹೇಳ್ತೀವಲ್ಲ ಅದು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಈ ಒಂದು ಚರ್ಮದಲ್ಲಿ ನಮ್ಮ ಕೂದಲಿನಲ್ಲಿ ಇರ್ತಕ್ಕಂಥ ಒಂದು ಬೇರಿಗೂ ಕೂಡ ಒಂದು ವಿಟಮಿನ್ 'ಡಿ' ಅವಶ್ಯಕತೆ ಇರ್ತತೆ. ಹಾಗಾಗಿ ಯಾವಾಗ ತುಂಬಾ ಕಡಿಮೆ ಆಗುತ್ತೆ ವಿಟಮಿನ್ 'ಡಿ' ಈ ಪ್ರಮಾಣ, ಅವಾಗ ಹೇರ್ ಫಾಲ್, ಕೂದಲು ಉದುರೋದು ಕೂಡ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಹೃದಯಕ್ಕೂ ಬೇಕು, ರಕ್ತನಾಳಗಳಿಗೂ ಬೇಕು. ಹಾಗಾಗಿ ಯಾವಾಗ ಇದ್ರ ಕೊರತೆ ಆಗುತ್ತೋ ಬಿ ಪಿ, ಬ್ಲಡ್ ಪ್ರೆಷರ್ ಹೆಚ್ಚಾಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಹಾಗೂ ಸ್ಟ್ರೋಕ್ ಆಗ್ತಕ್ಕಂಥದ್ದು, ಎಂಡೋಥೆಲಿಯಲ್ ಸೆಲ್ಸ್ಗೂ ಒಂದು ಅವಶ್ಯಕತೆ ಇರ್ತತೆ. ಯಾವಾಗ ಒಂದು ಎಂಡೋಥೆಲಿಯಲ್ ಸೆಲ್ಸ್ಗೆ ವಿಟಮಿನ್ 'ಡಿ' ಕೊರತೆ ಆಗುತ್ತೋ ಸ್ಟ್ರೋಕ್ ಆಗ್ತಕ್ಕಂಥ, ರಕ್ತ ಸ್ರಾವ ಆಗುತ್ತೋ ಸ್ಟ್ರೋಕ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಹೃದಯಕ್ಕೂ ತುಂಬಾ ಅವಶ್ಯಕತೆ ಆಗಿರ್ತಕ್ಕಂಥ ವಿಟಮಿನ್ ಯಾವಾಗ ಕಡಿಮೆ ಆಗುತ್ತೋ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಕೂಡ ಹೆಚ್ಚಾಗುತ್ತೆ. ಇನ್ನೊಂದೇನಂದ್ರೆ ವೇಟ್ ಗೇನ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಯಾಕಂದ್ರೆ ವಿಟಮಿನ್ 'ಡಿ' ಈ ಒಂದು ಮೆಟಬಾಲಿಸಮ್, ನಾವು ತಿನ್ನುವಂತ ಆಹಾರವನ್ನ ಜೀರ್ಣಿಸ್ತಕ್ಕಂಥ ಒಂದು ಕೆಲಸ ಮೆಟಬಾಲಿಸಮ್ ಏನಿದೆ ಆ ಒಂದು ಮೆಟಬಾಲಿಸಮ್ ಕೂಡ ಬೇಕಾಗಿರ್ತಕ್ಕಂಥ ವಿಟಮಿನ್ 'ಡಿ' ಯಾವಾಗ ಕೊರತೆ ಆಗುತ್ತೋ ವೇಟ್ ಗೇನ್ ಜಾಸ್ತಿ ಆಗ್ತಕ್ಕಂಥದ್ದು, ಫ್ಯಾಟ್ ದಪ್ಪ ಆಗ್ತಕ್ಕಂಥದ್ದು, ಫ್ಯಾಟ್ ಜಾಸ್ತಿ ಆಗ್ತಕ್ಕಂಥ ಸಮಸ್ಯೆ ಕೂಡ ಆಗಬಹುದು. ಇಷ್ಟೆಲ್ಲ ಏನ್ ಲಕ್ಷಣಗಳಿದ್ವಲ್ಲ, ವಿಟಮಿನ್ 'ಡಿ' ಕೊರತೆ ಇದ್ರೂ ಅಥವಾ ಇಲ್ಲದೇ ಇದ್ರೂ ಆಗ್ತಕ್ಕಂಥ ಸಮಸ್ಯೆನೂ ಇರುತ್ತೆ. ಬಟ್ ಆದ್ರೆ ಅತಿ ಹೆಚ್ಚಾಗಿ ವಿಟಮಿನ್ 'ಡಿ' ಕೊರತೆ ಯಾವಾಗ ಕಾಣಿಸ್ಕೊಳ್ಳುತ್ತೆ, ನಾನು ಐದು ಹತ್ತು ಎಲ್ಲ ಯಾವಾಗ ಬಂದ್ಬಿಡುತ್ತೆ ವಿಟಮಿನ್ 'ಡಿ', ಅವಾಗ ಇಷ್ಟು ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಹಾಗಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ವಿಟಮಿನ್ 'ಡಿ' ಚೆಕ್ ಮಾಡಿಸಿ ಮಾತ್ರೆ ತಗೊಳ್ಳಿ ಯಾವುದು ಕೂಡ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥ ಒಂದು ವಿಟಮಿನ್ 'ಡಿ' ನ್ಯಾಚುರಲ್ ಆಗಿ hundred percent without any medicine ನಾವು ವಿಟಮಿನ್ 'ಡಿ' ನ ಹೆಚ್ಚು ಮಾಡ್ಕೋಬಹುದು. ಅದು ಹೇಗೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.